ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು eighth class science third chapter coal and petroleum, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ, ಇದರಲ್ಲಿ ಈ ಈಸಿ ಮತ್ತು ನೇರವಾದ ಮತ್ತು ಸುಲಭವಾದಂತಹ ಪ್ರಶ್ನೆಗಳು, ಈಸಿ ಮತ್ತು ಡೈರೆಕ್ಟ್ ಕ್ವಶನ್ ಆನ್ಸರ್ಸ್ನ ನೋಡಿದ್ವಿ. ಏಯ್ಟ್ ಕ್ವಶನ್ಸು. ಎಗೇನ್ ಇದರಲ್ಲೇ ಈಸಿ ಮತ್ತು ಡೈರೆಕ್ಟ್ ಕ್ವಶನ್ ಆನ್ಸರ್ಸ್ ಇನ್ನು ಏಯ್ಟ್ ಕ್ವಶನ್ಸ್ ಇದೆ. ಇದನ್ನು ಪಾರ್ಟ್ ಟೂ ಮಾಡಿದ್ದೀನಿ ತ್ರೀ ಪಾಯಿಂಟ್ ಒನ್ ಯೂನಿಟಲ್ಲಿ, ಓಕೆನಾ? ಪಾರ್ಟ್ ಒನ್ ಪಾರ್ಟ್ ಟೂ ಆಗಿದೆ. ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ಟೀನ್ ಕ್ವಶನ್ಸ್ ಇತ್ತು, ಅದಕ್ಕೋಸ್ಕರ ಟೂ ಪಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ತ್ರೀ ಪಾಯಿಂಟ್ ಒನ್ ಕೋಲ್ ಅಂದರೆ ಕಲ್ಲಿದ್ದಲು, ಇದರಲ್ಲೇ ನೆಕ್ಸ್ಟ್ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡೋಣ. ಫಸ್ಟ್ ಕ್ವಶನ್ ಆನ್ಸರ್ ಬಂದು write the coal products in the processing of coal. ಹಾಗಂದ್ರೆ ಏನರ್ಥ? ಕಲ್ಲಿದ್ದಲಿನ ಉತ್ಪಾದನೆಯಲ್ಲಿ ಕಲ್ಲಿದ್ದಲಿನ ಸಂಸ್ಕರಣೆ, ಸಾರಿ ಕೋಲ್ ಪ್ರಾಡಕ್ಟ್ಸ್ ಅಂದರೆ ಕಲ್ಲಿದ್ದಲಿನ ಸಂಸ್ಕರಣೆಯಲ್ಲಿ ಕಲ್ಲಿದ್ದಲಿನ ಕಲ್ಲಿದ್ದಲು ಉತ್ಪನ್ನಗಳನ್ನು ತಿಳಿಸಿ. ಅಂದರೆ ಕಲ್ಲಿದ್ದಲಿನ ಉತ್ಪಾದಿಸ್ತಿರ್ತಾರೆ, ಆವಾಗ ನಮಗೆ ಬರುವಂತಹ ಸಿಗುವಂತಹ ಉತ್ಪನ್ನಗಳು ಯಾವುದು? ಕಲ್ಲಿದ್ದಲಿನ ಉತ್ಪಾದನೆಯಲ್ಲಿ ಕಲ್ಲಿದ್ದಲಿನ ಉತ್ಪನ್ನಗಳು ಯಾವುದು ಅಂತ ತಿಳಿಸಿ, ಅಥವಾ ಕಲ್ಲಿದ್ದಲಿನ ಸಂಸ್ಕರಣೆಯಲ್ಲಿ ಕಲ್ಲಿದ್ದಲಿನ ಉತ್ಪಾದನೆಗಳನ್ನು ಉತ್ಪನ್ನಗಳನ್ನು ತಿಳಿಸಿ ಅಂತ. Answer, in the processing of coal, ಕಲ್ಲಿದ್ದಲಿನ ಸಂಸ್ಕರಣೆ ಮಾಡಬೇಕಾದ್ರೆ we get some useful products such as, ನಮಗೆ ಉಪಯುಕ್ತವಾದಂತಹ ಕೆಲವು ಉಪಯುಕ್ತವಾದಂತಹ ಉತ್ಪನ್ನಗಳು ನಮಗೆ ದೊರಕುತ್ತೆ ಈ ಕಲ್ಲಿದ್ದಲಿನ ಸಂಸ್ಕರಣೆ ಮಾಡಬೇಕಾದ್ರೆ. ಯಾವ್ಯಾವ್ದಪ್ಪ ಅದು ಅಂದರೆ ಕೋಕ್, ಕೋಲ್ಟಾರ್ ಮತ್ತು ಕೋಲ್ ಡ್ಯಾಸ್ ಕೋಲ್ ಗ್ಯಾಸ್. ಅಂದರೆ ಕೋಕು, ಕಲ್ಲಿದ್ದಲಿನ ತಾರು ಮತ್ತು ಕಲ್ಲಿದ್ದಲಿನ ಗ್ಯಾಸ್, ಈ ಮೂರು ಉತ್ಪನ್ನಗಳು ನಮಗೆ ಈ ಕಲ್ಲಿದ್ದಲನ್ನು ಸಂಸ್ಕರಣೆ ಮಾಡಬೇಕಾದ್ರೆ ಸಿಗುವಂಥದ್ದು. ಇಲ್ಲಿ ನೋಡಿ ಪಿಕ್ಚರ್ ಹಾಕಿದ್ದೀನಿ. ಕೋಲ್ ಮೈನ್ ಅಂದರೆ ಕಲ್ಲಿದ್ದಲಿನ ಗಣಿ. ಕಲ್ಲಿದ್ದಲಿನ ಉತ್ಪಾದನೆ ಮಾಡೋದಕ್ಕಿಂತ ಮುಂಚೆ ಕಲ್ಲಿದ್ದಲಿನ ತೆಗಿತಾರಲ್ಲ, ಇದು ಕಲ್ಲಿದ್ದಲಿನ ಗಣಿ. ಇಲ್ಲೇ ಸಿಗುವಂಥ ಗಣಿ ಅಂದರೆ ಕಲ್ಲಿದ್ದಲು ಸಿಗುವಂತಹ ಜಾಗ ಇದು. ಈ ಜಾಗದಲ್ಲಿ ಕಲ್ಲಿದ್ದಲಿನ ಈ ಮಿಷಿನ್ನಿಂದ ಹೊರ ತೆಗೆದು ಆಮೇಲೆ ಉತ್ಪಾದನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಕೋಲ್ ಮೈನ್ ಅಂದರೆ ಕಲ್ಲಿದ್ದಲು ಗಣಿ, ಓಕೆನಾ? ಸೆಕೆಂಡ್ ಕ್ವಶನ್ ನೋಡೋಣ ಬನ್ನಿ. What is coke?
Answer, it is it is a tough, porous and black substance. It is an almost pure form of carbon. ಹಾಗಂದ್ರೆ ಏನು? ಕೋಕ್ ಅಂದ್ರೆ ಏನು? ಇದು ಒಂದು ಟಫ್ ಅಂದರೆ ಕಠಿಣವಾದಂತಹ ರಂಧ್ರವಿರುವ ಕಪ್ಪು ವಸ್ತು. ಕಲ್ಲಿದ್ದಲು ಅನ್ನೋದು ತುಂಬ ಗಟ್ಟಿ ಇರುತ್ತೆ, ಓಕೆನಾ? ಮತ್ತು ತೂತುಗಳಿರುತ್ತೆ, ರಂಧ್ರಗಳಿರುತ್ತೆ, ಮತ್ತು ಕಪ್ಪಾಗಿರುತ್ತೆ. It is an almost pure form of carbon. ಹಾಗಂದರೆ ಇದು ಬಹುತೇಕ ಇಂಗಾಲದ ಶುದ್ಧ ರೂಪವಾಗಿರುತ್ತೆ. ಇದರಲ್ಲಿ ಇದು ಇಂಗಾಲದಿಂದನೇ ಮಾಡಲ್ಪಟ್ಟಿರುತ್ತೆ, ಶುದ್ಧವಾದಂತಹ ಇಂಗಾಲದ ರೂಪ ಯಾವುದು? ಕೋಕ್. ಇದನ್ನು ನಾನು ನೇ ಇಂಡೈರೆಕ್ಟ್ ಕ್ವಶನ್ ಆಗಿ ನೀವು ನೆಕ್ಸ್ಟ್ ಕ್ವಶನ್ ಹಾಕ್ತೀನಿ ನಾನು. Which is the purest form of carbon ಅಂದರೆ ನೀವು ಕೋಕ್ ಅಂತ ಬರಿಬೇಕಾಗುತ್ತೆ, ಓಕೆನಾ? ಇಲ್ಲ ಅಷ್ಟೇ, ಶುದ್ಧವಾದ ಇಂಗಾಲದ ಶುದ್ಧ ರೂಪ ಯಾವುದು ಅಂದರೆ ಕೋಕ್. ಇದು ಬಹುತೇಕ ಇಂಗಾಲದ ಶುದ್ಧ ರೂಪ ಅಂದರೆ ಇಂಗಾಲದಿಂದನೇ, ಅಂದರೆ ಇಂಗಾಲದ ಡೈಆಕ್ಸೈಡ್ನಲ್ಲಿ ಇಂಗಾಲ ಇರುತ್ತಲ್ಲ, ಅದರಿಂದ ಆಗಿರುವಂತಹ ಒಂದು ವಸ್ತು ಕೋಕ್ ಎನ್ನುವುದು, ಓಕೆನಾ? ಅರ್ಥ ಆಗಿದೆ ಅನ್ಕೋತೀನಿ. See next question. Third question, what is coal tar? Coal tar ಎಂದರೇನು? ಆನ್ಸರ್ ನೋಡೋಣ. See the answer. Coal tar is a black thick liquid with an unpleasant smell. It is a mixture of about two hundred substances. ಹಾಗಂದ್ರೆ ಏನರ್ಥ? ಕೋಲ್ಟಾರ್ ಅನ್ನುವುದು ಒಂದು ಕಪ್ಪು ಬಣ್ಣದ ದಪ್ಪ ದ್ರವವಾದ ದಪ್ಪ ದಪ್ಪ ದ್ರವವಾಗಿದೆ. ವಿತ್ ಅನ್ ಅನ್ಪ್ಲೆಸೆಂಟ್ ಸ್ಮೆಲ್ ಅಂದರೆ ಅಹಿತಕರ ವಾಸನೆ. ಕೋಲ್ಟಾರ್, ಟಾರ್ ನೀವು ರೋಡಿಗೆ ಹಾಕ್ತಾರೆ ನೋಡಿದ್ದೀರಾ? ಇದು ಕಲ್ಲಿದ್ದಲಿನ ಟಾರೆ. ಕೋಲ್ಟಾರ್ ಅಂದರೆ ಕಲ್ಲಿದ್ದಲಿನ ಕಪ್ಪಾಗಿರುತ್ತೆ ಮತ್ತು ದಪ್ಪ ದ್ರವ ಅಂದರೆ ಗಟ್ಟಿಗಿರುತ್ತೆ. ಲಿಕ್ವಿಡ್ ಆದರೆ ಅದು ದಪ್ಪಗಿರುತ್ತೆ. ನೀವು ಹಾಕ್ತಾ ಇರ್ತಾರೆ ರೋಡ್ ಮೇಲೆ ಅಬ್ಸರ್ವ್ ಮಾಡಿ, ಎಲ್ಲ ಟಾರ್ ಹಾಕ್ತಾ ಇದ್ರೆ ದಪ್ಪದಾದಂತಹ ದ್ರವವಾಗಿರುತ್ತೆ, liquid form, thick form with an unpleasant smell. ಅಂದರೆ ನಮಗೆ ಆ ವಾಸನೆಯನ್ನು ತಗೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ತುಂಬ ಕೆಟ್ಟ ವಾಸ, ತುಂಬ ಕೆಟ್ಟದು ಅಂತ ಏನಿಲ್ಲ, ಅಹಿತಕರ ವಾಸನೆ ಅಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಆ ವಾಸನೆಯನ್ನು ನಾವು ತಗೊಳ್ಳೋದಕ್ಕೆ ತುಂಬ ಅಷ್ಟೇನು ಇಷ್ಟ ಆಗೋದಿಲ್ಲ, ಅಂತಹ ವಸ್ತು ಆಗಿರುತ್ತೆ ಈ ಕೋಲ್ಟಾರ್ ಅನ್ನೋದು. It is a mixture of about two hundred substances. ಇದು ಇನ್ನೂರು ಪದಾರ್ಥಗಳ ಮಿಶ್ರಣವಾಗಿರುತ್ತೆ ಈ ಕೋಲ್ಟಾರ್ ಅನ್ನೋದು. ಆಲ್ಮೋಸ್ಟ್ ಇನ್ನೂರು ಪ ವಸ್ತುಗಳು ಸೇರಿರುತ್ತೆ ಈ ಕೋಲ್ಟಾರ್ನಲ್ಲಿ, ಓಕೆನಾ? ಇದನ್ನು ಕೋಲ್ಟಾರ್ ಅಂತ ಕರಿತೀವಿ.
Four see the next question. What is coal tar? Sorry, what is coal gas? ಕಲ್ಲಿದ್ದಲು ಅನಿಲ ಎಂದರೇನು? ಇಲ್ಲಿ ಕಲ್ಲಿದ್ದಲಿನ ತಾರ್, ಇದು ಕಲ್ಲಿದ್ದಲಿನ ಅನಿಲ. ಕಲ್ಲಿದ್ದಲಿನ ಅನಿಲ ಅಥವಾ ಕಲ್ಲಿದ್ದಲು ಅನಿಲ ಎಂದರೇನು? What is coal gas? Answer: coal gas is obtained during the processing of coal to get coke. ಈ ಕೋಲ್ ಗ್ಯಾಸ್ ನಮಗೆ ಯಾವಾಗ ದೊರಕುತ್ತೆ ಅಂದರೆ ಕೋಕ್ ಪಡೆಯಲು ಕಲ್ಲಿದ್ದಲು ಸಂಸ್ಕರಣೆ ಸಮಯದಲ್ಲಿ. ಕಲ್ಲಿದ್ದಲಿನ ಸಂಸ್ಕರಣೆ ಮಾಡ್ತಿರ್ತೀವಲ್ಲ, ಪ್ರೋಸೆಸಿಂಗ್ ಆಫ್ ಕೋಲ್, ಈ ಕೋಲನ್ನು ಸಂಸ್ಕರಣೆ ಮಾಡುವಾಗ ನಮಗೆ ದೊರೆಯುವ ವಸ್ತುವೇ ಕೋಲ್ ಗ್ಯಾಸ್. ಅದರ ಜೊತೆಗೆ ನಮ್ಗೆ ಇನ್ನೇನು ದೊರಕುತ್ತೆ? ಟು ಗೆಟ್ ಎ ಕೋಕ್, ಮತ್ತು ಕೋಕು ಸಹ ನಮಗೆ ದೊರಕುತ್ತೆ. ಈಗ ನಾವು ಯಾವ್ದಾರ ಒಂದು ವಸ್ತುವನ್ನು ಬಿಸಿ ಮಾಡ್ತಾ ಇದ್ರೆ ಆವಿಯ ರೂಪದಲ್ಲಿ ಹೋಗುತ್ತಲ್ವ, ಅದನ್ನೇ ಗ್ಯಾಸ್ ಅಂತ ಕರಿತೀವಿ. ಇಲ್ಲೂ ಅಷ್ಟೇ ಕೋಲನ್ನು, ಕಲ್ಲಿದ್ದಲನ್ನು ಸಂಸ್ಕರಣೆ ಮಾಡುವಂತಹ ಸಂದರ್ಭದಲ್ಲಿ ಬರುವಂತಹ ಗ್ಯಾಸ್, ಮೇಲೆ ಆವಿಯಾಗುವಂತಹ ಗ್ಯಾಸ್ನೇ ನಾವು ಕೋಲ್ ಗ್ಯಾಸ್ ಅಂತ ಕರಿತೀವಿ. ಅದಲ್ಲದೆ ಇದನ್ನು ಸಂಸ್ಕರಣೆ ಮಾಡ್ಬೇಕಾದ್ರೆ ನಮ್ಗೆ ಏನು ದೊರಕುತ್ತೆ? ಕೋಕ್ ದೊರಕುತ್ತೆ. ಓಕೆನಾ? Coal gas is obtained during the process of coal, ಇಷ್ಟು ಬರೆದ್ರೂ ಆಗುತ್ತೆ. ಟು ಗೆಟ್ ಕೋಕ್, ಅದರಿಂದ ನಮಗೆ ಕೋಕು ಸಹ ದೊರಕುತ್ತೆ. ಇದಿಷ್ಟು fourth question and answer. See the next question. Write the uses of coke. ಕೋಕ್ನ ಉಪಯೋಗಗಳನ್ನು ತಿಳಿಸಿ. ಕೋಕ್ನ ಉಪಯೋಗ ಏನು? See the answer. Coke is used in the manufacture of steel. ಕೋಕನ್ನು ನಾವು ಸ್ಟೀಲ್ನ ಉತ್ಪಾದನೆಯಲ್ಲಿ ಅಥವಾ ಸ್ಟೀಲ್ನ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. It is used in the extraction of many metals. ಅದಲ್ಲದೆ ಕೋಕನ್ನು ಅನೇಕ ಲೋಹಗಳ ಹೊರತೆಗೆಯುವಿಕೆಯಲ್ಲಿ ಸಹ ಬಳಸಲಾಗುತ್ತದೆ. ಕೋಕ್ನ ಉಪಯೋಗಗಳೇನು? ಎರಡು ಉಪಯೋಗ ಇದೆ. ಕೋಕನ್ನು ನಾವು ಸ್ಟೀಲ್ ಉತ್ಪಾದನೆಯಲ್ಲಿ ಬಳಸ್ತೀವಿ, ಮತ್ತು ಅನೇಕ ಅನೇಕ ಲೋಹಗಳನ್ನು, many metals, extraction of many metals ಅಲ್ಲಿ ಇಲ್ಲಿ ಎಕ್ಸ್ಟ್ರಾಕ್ಷನ್ ಅಂದರೆ ಹೊರ ತೆಗೆಯೋದು, ಅನೇಕ ಲೋಹಗಳನ್ನು ಹೊರ ತೆಗೆಯುವಾಗಲೂ ಸಹ ಈ ಕೋಕನ್ನು ಬಳಸಲಾಗುತ್ತೆ. ನಿಮಗೆ ಮೆಟಲ್ಸ್ ಅಂದರೆ ನೆನಪಿರಬೇಕು, ತಾಮ್ರ, ಕಬ್ಬಿಣ, ಹಿತ್ತಾಳೆ, ಪಂಚಲೋಹ, ಇದೆಲ್ಲವೂ ಮೆಟಲ್ಸ್. ಓಕೆನಾ? Copper, copper metal, bronze metal, silver metal, iron, these are all metals. ಓಕೆನಾ? ಇದನ್ನು ಉತ್ಪಾದನೆ ಮಾಡುವಾಗ ಈ ಕೋಕನ್ನು ಬಳಸ್ತಾರೆ. ಮತ್ತು ಸ್ಟೀಲು ಸಹ ಒಂದು ಮೆಟಲೇ, ಈ ಸ್ಟೀಲಿನ ಉತ್ಪಾದನೆಯಲ್ಲೂ ಸಹ ಕೋಕನ್ನು ಬಳಸ್ತಾರೆ. See the next question. Write the uses of coal tar. ಕಲ್ಲಿದ್ದಲು ತಾರಿನ ಉಪಯೋಗವೇನು ಅಥವಾ ಕೋಲ್ ಟಾರ್ನ ಉಪಯೋಗಗಳನ್ನು ತಿಳಿಸಿ.
Answer: coal tar is used as starting materials for manufacturing various substances. ಹಾಗಂದ್ರೆ ಏನರ್ಥ? ಕೋಲ್ಟಾರನ್ನು ನಾವು ವಿವಿಧ ಪದಾರ್ಥಗಳ ತಯಾರಿಕೆಗೆ ಆರಂಭಿಕ ವಸ್ತುವಾಗಿ ಬಳಸಲಾಗುತ್ತೆ. Coal tar is used as starting materials ಅಂದರೆ ಆರಂಭಿಕ ವಸ್ತುವಾಗಿ for the manufacturing of various substances ಅಂದರೆ ವಿವಿಧ ಪದಾರ್ಥಗಳ ತಯಾರಿಕೆಗೆ ಆರಂಭಿಕ ವಸ್ತುವಾಗಿ ಕಲ್ಲಿದ್ದಲು ಟಾರ್ ಅಥವಾ ಕೋಲ್ ಟಾರನ್ನು ಬಳಸಲಾಗುತ್ತೆ. Second, it is used in everyday life and industry. ಅದಲ್ಲದೆ ಇದನ್ನು ದೈನಂದಿನ ಜೀವನ ಮತ್ತು ಉದ್ಯಮದಲ್ಲೂ ಸಹ ಬಳಸಲಾಗುತ್ತೆ ಕೋಲ್ಟಾರನ್ನು. Third use, it is used in the industry like synthetic dyes, drugs, explosives, perfumes, plastics, paints, photographic materials, roofing materials, etcetera. ಅದಲ್ಲದೆ ಇದನ್ನು ಕೈಗಾರಿಕೆಗಳಲ್ಲಿ ಸಹ ಬಳಸಲಾಗುತ್ತೆ. ಇವುಗಳೆಲ್ಲವನ್ನ ಉದ್ಯಮಗಳಲ್ಲಿ ಅಥವಾ ಕೈಗಾರಿಕೆಗಳಲ್ಲಿ ಏನೇನು ಉಪಯೋಗಕ್ಕೆ ಈ ಕೋಲ್ಟಾರನ್ನು ಬಳಸ್ತಾರೆ? ಸಿಂಥೆಟಿಕ್ ಡೈಸ್. ಸಿಂಥೆಟಿಕ್ ಡೈಸ್ ಅಂದರೆ ಡೈಗಳು ಅಂದರೆ ಬಣ್ಣಗಳ ತಯಾರಿಕೆಗೆ. ಸಿಂಥೆಟಿಕ್ ಡೈಸ್ ಅಂದರೆ ಬಟ್ಟೆಗಳಿಗೆ ಹಾಕುವಂತಹ ಬಣ್ಣಗಳ ತಯಾರಿಕೆಗೆ ಈ ಕೋಲ್ಟಾರನ್ನು ಬಳಸ್ತಾರೆ. ಡ್ರಗ್ಸ್, ಡ್ರಗ್ಗಳ ತಯಾರಿಕೆಗೆ, ಎಕ್ಸ್ಪ್ಲೋಸಿವ್ ಅಂದರೆ ಸ್ಫೋಟಕಗಳ ತಯಾರಿಕೆಗೆ, ಪರ್ಫ್ಯೂಮ್ಸ್ ಅಂದರೆ ಸುಗಂಧ ದ್ರವ್ಯಗಳ ತಯಾರಿಕೆಗೆ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ನ ತಯಾರಿಕೆಗೆ ಮತ್ತು ಪೇಂಟ್ಸ್ ಬಣ್ಣಗಳ ತಯಾರಿಕೆಗೆ, ಫೋಟೋಗ್ರಫಿಕ್ ಮೆಟೀರಿಯಲ್ಸ್ ಅಂದರೆ ಫೋಟೋಗಳು, ಈಗ ಕ್ಯಾಮ್ರಾ ಅಥವಾ ರೀಲ್ಸ್ ಅದರದ್ದು ಎಷ್ಟೊಂದು ಫೋಟೋಗ್ರಫಿಕ್ ಮೆಟೀರಿಯಲ್ಸ್ ಇರುತ್ತೆ, ಅದಕ್ಕೂ ಸಹ ಈ ಕೋಲ್ಟಾರನ್ನ ಬಳಸ್ತಾರೆ. ಅದಲ್ಲದೆ ರೂಫಿಂಗ್ ಮೆಟೀರಿಯಲ್ಸ್, ರೂಫಿಂಗ್ ಅಂದರೆ ಈ ಬಿಲ್ಡಿಂಗ್ಗಳಿರುತ್ತಲ್ಲ, ದೊಡ್ಡ ದೊಡ್ಡ ಕಟ್ಟ ಕಟ್ಟಡಗಳು, ಅಲ್ಲಿಗೆ ರೂಫ್ ಹಾಕ್ಬೇಕಲ್ವ, ಆ ರೂಫಿಂಗ್ ಮೆಟೀರಿಯಲ್, ಈ ಶೆಡ್ಗಳೇನಿರುತ್ತೆ ಅಥವಾ ಶೆಡ್ ಥರ ಶೀಟ್ಗಳೇನಿರುತ್ತೆ, ಆ ಶೀಟ್ಗಳಿಗೆಲ್ಲ ಇದನ್ನ ತಯಾರಿಸೋದಕ್ಕೆ ಈ ಕೋಲ್ ಟಾರನ್ನು ಬಳಸ್ತಾರೆ. ಇದಿಷ್ಟು ಉಪಯೋಗಗಳಿದೆ. ನೆಕ್ಸ್ಟ್ ಇನ್ನೂ ಯೂಸ್ ಇದೆ. ನೆಕ್ಸ್ಟ್ ನೋಡಿ, it is used in the interestingly in naphthalene balls. ಹಾಗಂದ್ರೆ ಏನು? ನ್ಯಾಫ್ತಲಿನ್ ಚೆಂಡುಗಳ ತಯಾರಿಕೆಯಲ್ಲಿ ಇದನ್ನ ಬಳಸಲಾಗುತ್ತದೆ. ನ್ಯಾಫ್ತಲಿನ್ ಬಾಲ್ಸ್ ಆಸಕ್ತಿದಾಯಕವಾದಂತಹ ನ್ಯಾಫ್ತಲಿನ್ ಚೆಂಡುಗಳ ತಯಾರಿಕೆಯಲ್ಲಿ ಇದನ್ನ ಬಳಸಲಾಗುತ್ತೆ ಕೋಲ್ಟಾರನ್ನ. ಅದೇ ಥರ it is used to repel repel moths and other insects. ಅದಲ್ಲದೆ ಈ ಕೋಲ್ಟಾರನ್ನ ಪತಂಗಗಳು ಮತ್ತು ಇತರ ಕೀಟಗಳನ್ನು ನಾಶಪಡಿಸೋದಕ್ಕೋಸ್ಕರ ಅಥವಾ ಅದನ್ನು ಹಿಮ್ಮೆಟ್ಟಿಸೋದಕ್ಕೋಸ್ಕರ ಬಳಸಲಾಗುತ್ತೆ. ಇಲ್ಲಿ ಪತಂಗಗಳು ಅಂದರೆ ನಿಮ್ಮ ಮನೆಯಲ್ಲಿ ಯಾವ್ದಾರ ವಸ್ತುಗಳು ಹುಳ ಬಂದಿರುತ್ತೆ, ಅದರೊಳಗೆ ಚಿಟ್ಟೆ ಹಾರು ಬರುತ್ತೆ, ಅಬ್ಸರ್ವ್ ಮಾಡಿ, ಧಾನ್ಯಗಳಿಂದ ಕಾಳುಗಳಿಂದ, ಅದನ್ನು ಆ ಥರ ಪತಂಗಗಳು.
ಅಥವಾ ಈ ಸಸ್ಯಗಳು ಗಿಡಗಳಿಂದ ಹೊರಗಡೆ ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡದಲ್ಲ, ಆ ಪತಂಗಗಳು ಚಿಟ್ಟೆಗಳು ಬರುತ್ತಲ್ಲ, ರೆಪಲ್ ಮಾತ್ಸ್ ಅಂದರೆ ಅದೇ ಧಾನ್ಯಗಳು, ಕಾಳುಗಳುಗಳ ಅಥವಾ ನಿಮ್ಮ ಬಟ್ಟೆ ವಸ್ತುಗಳ ಮಧ್ಯೆ ಚಿಟ್ಟೆಗಳು, ಸಣ್ಣ ಸಣ್ಣ ಪತಂಗಗಳು ಹಾರಿ ಬರುತ್ತೆ. ಅಂತಹ ಚಿಟ್ಟೆಗಳನ್ನು ಓಡಿಸೋದಕ್ಕೋಸ್ಕರ ಮತ್ತು ಕೆಲವು ಕೀಟಗಳನ್ನು ಓಡಿಸೋದಕ್ಕೋಸ್ಕರನೂ ಸಹ, ಅದನ್ನು ತಡೆಗಟ್ಟೋದು, ಅದು ಬರೋದನ್ನು ತಡೆಗಟ್ಟೋದಕ್ಕೋಸ್ಕರನೂ ಸಹ ಈ ಕೋಲ್ಟಾರನ್ನು ಬಳಸ್ತಾರೆ. ಇದಿಷ್ಟು ಯೂಸಸ್ಗಳಿದೆ, ಆಲ್ಮೋಸ್ಟ್ ತುಂಬ ಯೂಸ್ ಇದೆ ಕೋಲ್ಟಾರಿಂದ. ಓಕೆನಾ? See the next question. Write the uses of coal gas. ಕಲ್ಲಿದ್ದಲು ಅನಿಲದ ಉಪಯೋಗಗಳನ್ನು ತಿಳಿಸಿ. ಕೋಲ್ ಗ್ಯಾಸ್ ಅಂದರೆ, ಕೋಲ್ ಅಂದರೆ ಕಲ್ಲಿದ್ದಲು, ಗ್ಯಾಸ್ ಅಂದರೆ ಅನಿಲ. ಕಲ್ಲಿದ್ದಲು ಅನಿಲದ ಉಪಯೋಗಗಳನ್ನು ತಿಳಿಸಿ. Answer: coal gas is used as a fuel in many industries. Coal ಗ್ಯಾಸನ್ನು ಇಂಧನವಾಗಿ ಅನೇಕ ಕೈಗಾರಿಕೆಗಳಲ್ಲಿ ಬಳಸ್ತಾರೆ. Second use, it is used as situated near the coal processing plants. ಹಾಗಂದ್ರೇನು? ಇದನ್ನು ಈ ಕೋಲ್ ಗ್ಯಾಸನ್ನು ಸಂಸ್ಕರಣಾ ಘಟಕಗಳಲ್ಲಿ, ಕಲ್ಲಿದ್ದಲು ಸಂಸ್ಕರಣಾ ಘಟಕಗಳಲ್ಲಿ ಸಾಮಾನ್ಯವಾಗಿ ಬಳಸ್ತಾರೆ. Next, coal gas is used in processing of coal to get coke. ಹಾಗಂದ್ರೆ ಕೋಕನ್ನು ಪಡೆಯೋದಕ್ಕೋಸ್ಕರನೂ ಸಹ ಈ ಕೋಲ್ ಗ್ಯಾಸನ್ನು, ಅಂದರೆ ಕಲ್ಲಿದ್ದಲು ಉಪಯೋ ತಯಾರಿಕೆಯಲ್ಲಿ, ಸಂಸ್ಕರಣೆಯಲ್ಲಿ ಕೋಕನ್ನು ಪಡೆಯೋದಕ್ಕೋಸ್ಕರನೂ ಸಹ ಈ ಕೋಲ್ ಗ್ಯಾಸನ್ನು ಬಳಸ್ತಾರೆ. Next, coal gas was used for street lighting. ಅದಲ್ಲದೆ ಬೀದಿ ದೀಪಗಳ ತಯಾರಿಕೆಯಲ್ಲೂ ಸಹ ಈ ಕಲ್ಲಿದ್ದಲು ಅನಿಲವನ್ನು ಬಳಸಲಾಗುತ್ತೆ. Last use, it is used as a source of heat rather than light. ಹಾಗಂದ್ರೆ ಏನರ್ಥ? ಈ ಕಲ್ಲಿದ್ದಲು ಅನಿಲವನ್ನು ಬೆಳಕಿನ ಉಪಯೋಗಕ್ಕಿಂತ, ಬೆಳಕಿಗಿಂತ ಶಾಖದ ಮೂಲವಾಗಿ ಬಳಸಲಾಗುತ್ತೆ. ಇಲ್ಲಿ ಸ್ಟ್ರೀಟ್ ಲೈಟ್ ಅಂತ ಹೇಳಿದ್ವಿ ಅಲ್ವಾ, ಬೀದಿ ದೀಪಗಳ ತಯಾರಿಕೆಯಲ್ಲೂ ಸಹ ಈ ಕಲ್ಲಿದ್ದಲು ಅನಿಲವನ್ನು ಬಳಸ್ತಾರೆ ಅಂತ. ಅದಕ್ಕಿಂತ ಹೆಚ್ಚಾಗಿ ಶಾಖದ ಉಪಯೋಗಕ್ಕಾಗಿ, ಅದನ್ನ ಶಾಖದ ಮೂಲವಾಗಿ ಸಹ ಈ ಕಲ್ಲಿದ್ದಲು ಅನಿಲವನ್ನ ಬಳಸಲಾಗುತ್ತದೆ. ಇದಿಷ್ಟು ಅದ ಕಲ್ಲಿದ್ದಲು ಅನಿಲದ ಉಪಯೋಗಗಳು. Next, see the eight question. When the street light invented and where? ಈ ಬೀದಿ ದೀಪಗಳನ್ನ ಅಥವಾ ಸ್ಟ್ರೀಟ್ ಲೈಟನ್ನು ಎಲ್ಲಿ ಮತ್ತು ಯಾವಾಗ ಕಂಡುಹಿಡಿಯಲಾಯಿತು? Answer: it is first time invented in eighteen ten and in New York around eighteen twenty. ಇದನ್ನು ಮೊದಲ ಬಾರಿಗೆ ಕಂಡುಹಿಡಿದಿದ್ದು ಸಾವಿರದ ಎಂಟುನೂರ ಹತ್ತರಲ್ಲಿ ಆಫಿ ಆವಿಷ್ಕರಿಸಲಾಯಿತು, ಇನ್ವೆಂಟ್ ಮಾಡಲಾಯಿತು. ಎಲ್ಲಿ ಅಂದರೆ ನ್ಯೂಯಾರ್ಕ್ನಲ್ಲಿ ಅರೌಂಡ್ ಏಯ್ಟೀನ್ ಟ್ವೆಂಟಿ, ಅಂದರೆ ಟೆನ್ ಇಯರ್ ಡಿಫ್ರೆನ್ಸಲ್ಲೇ ನ್ಯೂಯಾರ್ಕ್ ನ್ಯೂಯಾರ್ಕ್ನಲ್ಲಿ ಮೊದಲ ಬಾರಿಗೆ ಸಾವಿರದ ಎಂಟುನೂರ ಹತ್ತರಲ್ಲಿ ಈ ಸ್ಟ್ರೀಟ್ ಲೈಟ್, ಬೀದಿ ದೀಪಗಳನ್ನು ಕಂಡುಹಿಡಿಯಲಾಯಿತು. ಓಕೆನಾ? ಇದಿಷ್ಟು ತ್ರೀ ಪಾಯಿಂಟ್ ಒನ್ನಲ್ಲಿ ನೇರವಾದಂಥ ಮತ್ತು ಸುಲಭವಾದಂಥ ಪ್ರಶ್ನೆಗಳು ಮತ್ತು ಉತ್ತರಗಳು. ಇದಿಷ್ಟು ಕ್ವಶನ್ ಆನ್ಸರ್ಸ್ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ತ್ರೀ ಪಾಯಿಂಟ್ ಒನ್ದೇ ಇಂಡೈರೆಕ್ಟ್ ಮತ್ತು ಟ್ವಿಸ್ಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಡಿಸ್ಕಸ್ ಮಾಡೋಣ. ಇದು ಡೈರೆಕ್ಟ್ ಮತ್ತು easy question and answers. Next three point ಒನ್ನಲ್ಲೇ indirect ಕ್ವಶನಲ್ಲಿ ಸಿಗೋಣ. ಓಕೆನಾ? Thank you my dear students.